ನಿಮಗೆ ಪದಪ್ರಯೋಗ ಮಾಡಿದ್ರೆ ಸರ್, ಗಂಡಸೇ ಆಗಿದ್ರೆ ಬೆಲ್ಲವನ್ನು ಬಿಚ್ಚಿಡ್ತೀನಿ ಅಂದ್ರೆ ಪ್ರೂಫ್ ತೋರಿಸ್ಲಿ ಅಂತ.
ಅವರ ಪದಪ್ರಯೋಗನೂ ಕೂಡ ನೋಡಿದ್ದೇನೆ, ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೋಗಿಲ್ಲ. ಸಾಮಾನ್ಯ ಅಧಿಕಾರ ಬಂದಾಗ ಈ ರೀತಿ ಆಗ್ತದೆ ಅಂತ ಅನ್ಸುತ್ತೆ ಕಾಂಗ್ರೆಸ್ನವ್ರಿಗೆ. ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ.
ಅಲ್ಲ, ಒಂದು ವೇಳೆ ಒಂದು ವೇಳೆ Siddaramaiah ಅವರ ವಿರುದ್ಧ ಕ್ರಮ, ಈಗಾಗಲೇ ನೋಟಿಸ್ ಜಾರಿಯಾಗಿದೆ, ಬೇರೆ ಬೇರೆ ಕ್ರಮಗಳಾದ್ರೆ ನಿಮ್ಮ ಪಾದಯಾತ್ರೆ ಮೊಟಕಾಗ್ತದ ಅಥವಾ ಪಾದಯಾತ್ರೆ ಕಂಪ್ಲೀಟ್ ಆಗುತ್ತಾ?
ಸರ್, ಅವರು ಕೂಡ ಸಭೆಗಳನ್ನ ಮಾಡ್ತಾ ಇದ್ದಾರೆ ಸರ್.
ಪಾದಯಾತ್ರೆ ಹಲವಾರು ವಿಚಾರಗಳನ್ನು ಇಟ್ಕೊಂಡು ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮೊಟಕಾಗ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಇವತ್ತು ಒಂದು ಆ ಜನರಿಗೆ ನ್ಯಾಯ ಸಿಗಬೇಕು, ಆ ನಿಟ್ಟಿನ ಪಾತ್ರ.
ಕ್ರಮ ಆದ್ರೆ ಅಂತೇಳಿ ಒಂದು ವೇಳೆ ಕ್ರಮ ಆದ್ರೆ
ಎಲ್ಲ ಯಾರ್ಯಾರು ಇದರಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಇರ್ಬೋದು, ಮೂಡ ಹಗರಣ ಇರ್ಬೋದು, ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಅದಕ್ಕೆ ನಮ್ಮ ಪಾದಯಾತ್ರೆ.
ಸರ್, ಅವರು ಕೂಡ ಸಭೆಗಳನ್ನ ಮಾಡ್ತಾ ಇದ್ದಾರೆ ಸರ್.
ಅಂದ್ರೆ ಸರ್ ಈಗ ಸರ್ ಈಗ
ಅವರು ಕೂಡ ಪ್ರತಿ ಆ ಜಿಲ್ಲೆಗಳಲ್ಲೂ ಕೂಡ ಸಭೆಗಳನ್ನ ಮಾಡ್ತಾ ಇದ್ದಾರೆ.
ಹೇಳಿ ಹೇಳಿದ್ರಪ್ಪ ಅದಕ್ಕೆ ಏನಲ್ಲ ಹೇಳಿ.
ಏನ್ ಪಾದಯಾತ್ರೆ ಬರುತ್ತೆ.
ಕಾಂಗ್ರೆಸ್ ಅವ್ರದ್ದು ಪಶ್ಚಾತ್ತಾಪದ ಯಾತ್ರೆ ಅವ್ರದ್ದು. ಕಾಂಗ್ರೆಸ್ ಅವರು ಏನು ಯಾತ್ರೆ ಹೊರಟಿದ್ದಾರೆ, ಸಭೆಗಳು ಮಾಡ್ತಿದ್ದಾರೆ, ಅದು ಪಶ್ಚಾತ್ತಾಪದ ಯಾತ್ರೆ. ಅದು ನಮ್ಮ ಏನು ಭ್ರಷ್ಟಾಚಾರಯುತ ಆಡ ಆಡಳಿತನ ಕೊಡ್ತೇವೆ ಅಂತೇಳಿ ಭರವಸೆ ಕೊಟ್ಟಿದ್ದರು. ನಿಮ್ಮ ಭರವಸೆಯನ್ನು ಈಡೇರಿಸೋದಕ್ಕೆ ಸಾಧ್ಯ ಆಗಿಲ್ಲ ಅನ್ನುವ ಒಂದು ಪಶ್ಚಾತ್ತಾಪದ ಕಾರ್ಯಕ್ರಮನ ಕಾಂಗ್ರೆಸ್ ಮಾಡ್ತಾರೆ.
ಪರಮೇಶ್ವರ್ ಅವರು.